Why why are they worried? ಇಲ್ಲ, ಈಗ ಬಿಜೆಪಿಗೆ ಏನ್ ಆಸಕ್ತಿ? ನಮ್ ಪಾರ್ಟಿ ಉಳಿಸ್ತೀವೋ ಬೆಳೆಸ್ತೀವೋ, ಅವರಿಗೂ ಅದೇ ಬೇಕು ತಾನೆ, ಕಾಂಗ್ರೆಸ್ ನಾಶ ಆಗೋದು. ಅವ್ರಿಗೆ ಏನ್ ಅಷ್ಟು ಆಸಕ್ತಿ ನಮ್ ಪ- ನಮ್ ಪಕ್ಷದ ಇದ್ರಲ್ಲಿ? ಫಸ್ಟ್ ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಪಾರ್ಟಿನಲ್ಲಿ ಏನಾಗ್ತಾ ಇದೆ ನೋಡ್ರಿ. ಈಗಾಗಲೇ ಯತ್ನಾಳ್ ಅವರಿಗೆ ಗೇಟ್ ಪಾಸ್ ಕೊಟ್ಟಾಗಿದೆ, ಇನ್ನ ಒಂದ್ ಹತ್ತು ಜನ ಕಾಯ್ತಾ ಇದ್ದಾರೆ ಇವ್ರ ವಿರುದ್ಧ. So instead of being worried about Congress, they should be worried about their own party. What is what is Mister What is Mister Yatnal's opinion on uh, uh, the current leadership, state leadership of uh, Vijayendra ji or Ashok ji? So they already uh, the people are waiting to leave B J P. Why are they, they so worried about Congress? ನೋಡಿ, ಒಂದು ಯಾರನ್ನ ಗಡೀಪಾರ್ ಮಾಡ್ಬೇಕಾದ್ರೆ ಸರ್ಕಾರದ ಮನ್ಸ್ ಪರ ಮನ್ಸ್ ಬಂದಂಗೆ ನಾವು ಮಾಡ್ಲಿಕ್ಕೆ ಆಗೋದು. ಕೆಲವು ಕ್ರೈಟೀರಿಯಾ ಇರ್ತದೆ, ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಕೂಡ ಆ, ಏನು ಚರ್ಚೆ ಆದ್ಮೇಲೆ ಮಾಡಿರ್ತಾರೆ. ಕಾರಣಗಳು ಕೊಡ್ಲಾರ್ದೆ ನಾವು ಗಡೀಪಾರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದನೇದು. ನೋಡಿ, ಎಸ್ ಐ ಟಿ ಮಾಡಿದ್ಯಾರು? ನಾವೇ ಅಲ್ವಾ? ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಯಾರು ಮಾಡ್ದ ಮಾಡ್ತಾ ಇದ್ರೆ ಅವರಿಗೆ ಕೇಳ್ತಾ ಇದ್ದೀರಾ. We are very clear on our stand. ನಾವು ಅವ್ರ ಪರನೂ ಇಲ್ಲ, ಇವ್ರ ಪರನೂ ಇಲ್ಲ, ಸತ್ಯದ ಪರವಾಗಿದ್ದೇವೆ. ಈಗ ಬಿಜೆಪಿ ಅವರು, ನೀವ್ ಹೇಳಿ, ನಿಮ್ಗೆ ನನ್ಕಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರಾ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು ಬಿಜೆಪಿ? ಮಠಕ್ಕೋಸ್ಕರ, ಕರೆಕ್ಟಾ? ಧರ್ಮಾಧಿಕಾರಿಯ ಮನ ಏನು ಮರ್ಯಾದೆ ಉಳಿಸಿ. ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು? ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು? ಅವಾಗ ಯಾರ ಪರವಾಗಿದ್ರು? ಮತ್ತೆ ಅವ್- ಅದೇ ನಮ್ಮ ಬಿಜೆಪಿ ನಾಯಕರು ಬಂದು ತಮ್ಮ ಮುಂದೆ ಏನ್ ಹೇಳ್ತಾರೆ? ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ವೇದಿಕೆ ಇಳಿದ ಮೇಲೆ ವಿರುದ್ಧ, ಹತ್ತಿದಾಗ ಪರ. ನಾವು ಏನ್ ನಾಟಕ ನಡೆಸಿದಾಗ್ಲಿ? ಎರಡೆರಡು ದೋಣಿನಲ್ಲಿ ಕಾಲಿಟ್ಕೊಂಡು ಬಿಜೆಪಿ ಅವ್ರು ಹೋಗ್ತಾರೆ. ಅವ್ರಿಗೆ ಕೇಳೋದ್ ಬಿಟ್ಟು ನಾವು ಯಾರು ಎಸ್ ಐ ಟಿ ರಚನೆ ಮಾಡಿದೀವಿ, ಯಾರು ಸತ್ಯವನ್ನ ಹೊರಗೆ ತರ್ಲಿಕ್ಕೆ ನಾವು ಪ- ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಅನುಮಾನ ಪಡೋದ್ರೆ ನಾವೇನು ಮಾಡಕ್ಕಾಗಲ್ಲ. ತಿಮ್ಮಾರೆಡ್ಡಿ ಅವರು, ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರು ಇರ್ಬೋದು, ಯಾರೇ ಇರ್ಬೋದು, ಇವರೆಲ್ಲ ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಯಾವ ಗರಡಿನಲ್ಲಿ ಬೆಳೆದಿದ್ರಿ? ಕಾಂಗ್ರೆಸ್ನವರ, ಸೇವಾದಳದವರ, ಸಂಘ ಪರಿವಾರದವರು, ಬಿಜೆಪಿ ಅವರು? ಗಿರೀಶ್ ಮಟ್ಟಣ್ಣವರ್ ಅವರು ಬಿಜೆಪಿ ಅಧಿಕೃತವಾದಂತ ಕ್ಯಾಂಡಿಡೇಟ್ ಸರ್. ಗುರುಮಿಟ್ಕಲ್ನಲ್ಲಿ ಬಿಜೆಪಿ ಬಿ ಫಾರ್ಮ್ ತಗೊಂಡಿದ್ದಾರೆ. ಏನೋ ಎಲ್ಲ ಬ- ಬಂದು ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣನೇ ಭಗತ್ ಸಿಂಗ್ ಹೋಲಿಕೆ ಮಾಡ್ಬಿಟ್ಟು ಬಿಜೆಪಿ ಯುವ ಮೋರ್ಚಾ ಮಾಡಿದ್ದು ಕಾಂಗ್ರೆಸ್ ಅವರ, ಬಿಜೆಪಿ ಅವರ? ಸೊ ಇವರೆಲ್ಲಾನು ಅದೇ ಗರಡಿಯಲ್ಲಿ ಬೆಳೆದಿರೋದು. ನಾನು ಹೇಳ್ದಂಗೆ ಇದು R S S versus R S S. ದಯವಿಟ್ಟು ಆರ್ ಎಸ್ ಎಸ್ ಜಗಳಗಳನ್ನ ತಂದು ಸರ್ಕಾರಕ್ಕೆ ಹಚ್ಚಬೇಡಿ. We are not interested. ನೋಡಿ, see, how can I talk on behalf of the investigator? ನಾನು ನನ್ ಮಾಹಿತಿ ಕೊಡಿ, ನಾನು ಓದ್ಬಿಟ್ಟು ತಮ್ಗೆ ತಿಳಿಸ್ಬೋದು. Investigation is under process. ಅದ್ರಲ್ಲಿ ಏನ್ ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಬಿಜೆಪಿ ಅವರಿಗೆ ಗೊತ್ತಿದ್ರೆ ಸಂತೋಷ. ಹೇಗ್ ಗೊತ್ತಾಯ್ತು?
ಏನಿದೆ? ಏನ್ ಷಡ್ಯಂತ್ರ ಅಂದ್ರೆ ಏನ್ ಹೇಳಿ, ಏನ್ ಹೇಳಿ ಷಡ್ಯಂತ್ರ? ಈ ಈ ಷಡ್ಯಂತ್ರ ಅಂದ್ರೆ ಈ ಎಲ್ಲಾ ಕಾರಣಗಳು ಕೊಡ್ಬೇಕಲ್ಲ ನಮ್ಗೆ. ಏನಾದ್ರು ಹೇಳ್ತಾರೆ ಸುಮ್ಮನೆ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದ್ರೆ ಷಡ್ಯಂತ್ರ ಏನು ಅಂದ್ರೆ ಬಿಜೆಪಿ ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲನು ಅವರೇ ಮಾಡ್ತಾರೆ. ಸೊ ಬಿಜೆಪಿ ಅವರು ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ R S S R S S debate ನಲ್ಲಿ ಯಾರು ಪರವಾಗಿ ಮಾತಾಡ್ಬೇಕು ಅಂತ. ವೇದಿಕೆ ಹತ್ತಿದಾಗ ಒಬ್ರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಂದು ಒಬ್ರು ಪರವಾಗಿ ಮಾತಾಡ್ತಾರೆ. ಯ- ಯ- ಅಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಗೊಳ್ಳೋ ಜವಾಬ್ದಾರಿ ನಮ್ದು. ಯಾರೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ. ಇಲ್ಲ ಸರ್, ಅವರು ಮರ್ಡರ್ ಮಾಡಿಲ್ಲ, ಆ ಅಟೆಂಪ್ಟ್ ಮರ್ಡರ್ ಮಾಡಿದಾರೆ ಅಂದ್ರೆ ಏನು, ಅದಕ್ಕೂ ಕಾನೂನಿದೆ.